ನಾಪೋಕ್ಲು ವ್ಯಾಪ್ತಿಯಲ್ಲಿ ಕಳೆದ 4 ದಿನಗಳಿಂದ ಸುರಿದ ಗಾಳಿ ಮಳೆಗೆ ವಿದ್ಯುತ್ ಕಂಬಗಳು ಧರೆಗೆ ಉರುಳಿ ವಿದ್ಯುತ್ ಸಮಸ್ಯೆ ಉಂಟಾಗಿ ಜನರು ಕುಡಿಯುವ ನೀರಿಗೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅದರಂತೆ ನಾಪೋಕ್ಲುವಿನ ಪೊಲೀಸ್ ವಸತಿ ಗೃಹದಲ್ಲಿ ವಾಸವಿರುವ ಪೊಲೀಸ್ ಕುಟುಂಬಕ್ಕೂ ವಿದ್ಯುತ್ ಸಮಸ್ಯೆ ಬಿಸಿ ತಟ್ಟಿತ್ತು. ವಿದ್ಯುತ್ ಸಮಸ್ಯೆಯಿಂದಾಗಿ ಕುಡಿಯುವ ನೀರಿಗೂ ಕೂಡ ಪೊಲೀಸ್ ಕುಟುಂಬ ಸಮಸ್ಯೆಯನ್ನು ಎದುರಿಸಿದ್ರು. ಇದನ್ನ ಮನಗಂಡು ನಾಪೋಕ್ಲುವಿನ ಗ್ರಾಮ ಪಂಚಾಯಿತಿ ಸದಸ್ಯ ಮೊಹಮ್ಮದ್ ಖುರೇಷಿ ಅವರು ತಮ್ಮ ನಿವಾಸದಿಂದ ಜನರೇಟರ್ ಬಳಸಿ ಸಿಂಟೆಕ್ಸ್ನಲ್ಲಿ ನೀರು ತುಂಬಿ ವಸತಿ ಗೃಹದಲ್ಲಿರುವ ಪೊಲೀಸರ ಕುಟುಂಬಸ್ಥರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಿ ಮಾನವೀಯತೆ ಮೆರೆದಿದ್ದಾರೆ. ಇವರ ಮಾನವೀಯ ಕಾರ್ಯಕ್ಕೆ ವಸತಿ ಗೃಹದ ಪೊಲೀಸ್ ಕುಟುಂಬ ಕೃತಜ್ಞತೆ ಸಲ್ಲಿಸಿದೆ.
ಅದೊಂಥರ ಈ ಮಳೆಗಾಲಕ್ಕೆ ನೀರು ಆ ಥರ ಇರುತ್ತೆ. ಸ್ಟೇಷನ್ಗೆ ಸ್ವಲ್ಪ ಪರವಾಗಿಲ್ಲ.
KODAGU CHANNEL news, Zakariya, Napoklu.